ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಆರನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ಪದ್ಯ ಭಾಗ ಆರು ನಮ್ಮೂರ ಕೆರೆ ಈ ಪದ್ಯ ಭಾಗಕ್ಕೆ ಸಂಬಂಧಿಸಿದ ಎಲ್ಲ ಪ್ರಶ್ನೆ ಉತ್ತರಗಳು ಹಾಗೂ ಭಾಷಾ ಅಭ್ಯಾಸವನ್ನು ನೋಡ್ತಾ ಸಾಗೋಣ ಬನ್ನಿ. ಇಲ್ಲಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಕೆರೆಯ ಏರಿಯ ಸುತ್ತ ಯಾವುದರ ಕಾವಲಿತ್ತು? ಕೆರೆಯ ಏರಿಯ ಸುತ್ತ ಮರಗಳ ಸಾಲುಗಳ ಕಾವಲಿತ್ತು. ಎರಡು, ಕೆರೆಯ ನೀರು ಹಾಗೂ ಮೀನು ಯಾವ ರೀತಿ ಹೊಳೆಯುತ್ತಿದ್ದವು? ಕೆರೆಯ ನೀರು ಬೆಳ್ಳಿ ತಟ್ಟೆಯ ಹಾಗೆ ಹೊಳೆಯುತ್ತಿತ್ತು ಮತ್ತು ಮಿಂಚು ಬಳ್ಳಿಯ ರೀತಿ ಥಳಥಳನೆ ಮೀನು ಹೊಳೆಯುತ್ತಿತ್ತು. ಮೂರು, ಭೂಮಿಯೊಳಗಿನ ನೀರ ಸೆಲೆ ಬತ್ತಿಹುದು ಏಕೆ? ಭೂತಾಯಿಯ ಎದೆ ತುಂಬಿ ಕೊಳವೆ ಬಾವಿಗಳನ್ನು ಕೊರೆದಿರುವುದರಿಂದ ಭೂಮಿಯೊಳಗಿನ ನೀರಿನ ಸೆಲೆ ಬತ್ತಿಹುದು. ನಾಲ್ಕು, ಕೆರೆಯ ಉಳಿವಿಗೆ ಊರಿನ ಜನ ಯಾವುದಕ್ಕೆ ವಿದಾಯ ಹೇಳಿದರು? ಕೆರೆಯ ಉಳಿವಿಗೆ ನೀರಿನ ಜನ ಪ್ಲಾಸ್ಟಿಕ್ಗೆ ವಿದಾಯ ಹೇಳಿದರು. ಐದು, ನಮ್ಮೂರ ಕೆರೆ ಈಗ ಯಾವುದರ ಆಗರವಾಗಿದೆ ಎಂದು ಕವಿ ಹೇಳುತ್ತಾರೆ? ನಮ್ಮೂರ ಕೆರೆ ಈಗ ಜಲನಿಧಿಯ ಆಗರವಾಗಿದೆ ಎಂದು ಕವಿ ಹೇಳುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ದಾರಿಯನ್ನು ಯಾವ ರೀತಿ ವರ್ಣಿಸಿದ್ದಾರೆ? ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ದಾರಿಯನ್ನು ಈ ರೀತಿ ವರ್ಣಿಸಿದ್ದಾರೆ. ಕೆರೆಯ ದಾರಿಯಲ್ಲಿ ತಂಪು ತಂಪಾದ ಗಾಳಿಯ, ಕೆರೆಯ ಸುತ್ತಲೂ ಕಾವಲಿನಂತಿರುವ ಮರಗಳ ಸಾಲು, ಒಂದೊಂದು ಮರದಲ್ಲಿ ಹತ್ತಾರು ಟೊಂಗೆಗಳು, ಆ ಟೊಂಗೆಯಲ್ಲಿ ನೂರಾರು ಹಕ್ಕಿಗಳಿದ್ದು ಚಿಲಿಪಿಲಿ ನಾದವು ಕೇಳಲು ಇಂಪಾಗಿರುತ್ತದೆ ಎಂದಿದ್ದಾರೆ. ಎರಡು, ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ಸೊಬಗನ್ನು ಯಾವ ರೀತಿ ಬಣ್ಣಿಸಿದ್ದಾರೆ? ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯಲ್ಲಿನ ನೀರು ಬೆಳ್ಳಿ ತಟ್ಟೆಯ ಹಾಗೆ ಹೊಳೆಯುತ್ತಿರುತ್ತದೆ. ಮಿಂಚು ಬಳ್ಳಿಯಂತೆ ಥಳಥಳ ಹೊಳೆಯುವ ಮೀನುಗಳು, ವಟವಟ ಒದರುವ ಕಪ್ಪೆಗಳು, ಕೆರೆಯ ಸುತ್ತ ಮೇಯುವ ಟಗರಗಳು, ಅಲ್ಲಿ ದನ ಕಾಯುವ ಹುಡುಗನ ಹಾಡಿಗೆ ತಲೆತೂಗುವ ಪೈರುಗಳಿಂದಾಗಿ ನಮ್ಮೂರ ಕೆರೆ ಸುಂದರವಾಗಿದೆ ಎಂದು ಕವಿಯು ಬಣ್ಣಿಸಿದ್ದಾರೆ. ಮೂರು, ಕೆರೆಯ ಒಡಲು ಬತ್ತಿ ಹೋಗಲು ಕಾರಣಗಳೇನು? ಕೆರೆಯ ಒಡಲು ಬತ್ತಿ ಹೋಗಲು ಕಾರಣಗಳೆಂದರೆ ಅತಿಯಾದ ಕಾರ್ಬನ್ಗಳ ಸ್ಥಾಪನೆ, ಅಪಾರ ಜನಸಂಖ್ಯೆ ಬೆಳೆದು ಗಟಾರದ ಕೊಳವೆಯಲ್ಲಿ ಸೇರಿದೆ ಹಾಗೂ ಭೂತಾಯಿಯ ಎದೆ ತುಂಬ ಕೊಳವೆ ಬಾವಿಗಳನ್ನು ಕೊರೆದಿರುವುದರಿಂದ ನೀರಿನ ಸೆಲೆಯು ಬತ್ತಿ ಹೋಗಿದೆ.
ನಾಲ್ಕು, ಕೆರೆಯ ಉಳಿವಿಗೆ ಊರ ಜನರು ಕೈಗೊಂಡ ಕ್ರಮಗಳಾವವು? ಕೆರೆಯ ಉಳಿವಿಗೆ ಊರ ಜನರು ಕೈಗೊಂಡ ಕ್ರಮಗಳು: ಪರಿಸರವನ್ನು ಅಶುದ್ಧಗೊಳಿಸುವ ಹೊಗೆ, ಬೆಂಕಿ ಹಾಗೂ ಕಾರ್ಬನ್ಗಳನ್ನು ಊರಾಚೆ ಇಡುವುದು, ಮನೆಗೆ ಎರಡು ಮರಗಳನ್ನು ನೆಡುವುದು, ಕೆರೆ ಸುತ್ತ ವನ ಬೆಳೆಸುವುದು, ಪ್ಲಾಸ್ಟಿಕ್ನ ಬಳಕೆಗೆ ವಿದಾಯ ಹೇಳುವುದು. ಐದು, ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ನೀಡುವ ಸಂದೇಶವೇನು? ಜನಸಂಖ್ಯೆ ಬೆಳೆಯುತ್ತಾ ಹೋಗುತ್ತಿದೆ, ಕಾರ್ಖಾನೆಗಳು ಹೆಚ್ಚಾಗುತ್ತಿವೆ, ಗಟಾರದ ಕೊಳವೆಯೆಲ್ಲ ಕೆರೆಯೊಳಗೆ ಬೆರೆಯುತ್ತಿದೆ. ಕೊಳವೆ ಬಾವಿಗಳನ್ನು ಕೊರೆಸುವುದು ಹೆಚ್ಚಾಗಿ ನೀರಿನ ಸೆಲೆಯು ಅಂದರೆ ಅಂತರ್ಜಲವು ಬತ್ತಿ ಹೋಗುತ್ತಿದೆ. ಆದ್ದರಿಂದ ಇವುಗಳಿಗೆ ಕಡಿವಾಣ ಹಾಕಬೇಕು. ಕಾರ್ಖಾನೆಗಳು ಊರಾಚೆ ಇಡುವುದು, ಮನೆಗೆ ಎರಡು ಮರಗಳನ್ನು ನೆಡುವುದು, ಕೆರೆ ಸುತ್ತ ವನ ಬೆಳೆಸುವುದು, ನಮ್ಮ ತಪ್ಪುಗಳನ್ನು ನಾವು ಸರಿಪಡಿಸಿಕೊಂಡು ಕೆರೆಯ ಅಭಿವೃದ್ಧಿಪಡಿಸಬೇಕೆಂದು ಕವಿ ಈ ನಮ್ಮೂರ ಕೆರೆ ಪದ್ಯದಲ್ಲಿ ಸಂದೇಶ ನೀಡಿದ್ದಾರೆ. ಭಾಷಾ ಅಭ್ಯಾಸ. ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಕೇಳಿರೆಲ್ಲ, ಕೇಳಿರಿ ಪ್ಲಸ್ ಎಲ್ಲ. ಒಂದೊಂದು, ಒಂದು ಪ್ಲಸ್ ಒಂದು. ಹತ್ತೂರು, ಹತ್ತು ಪ್ಲಸ್ ಊರು. ನೂರಾರು, ನೂರು ಪ್ಲಸ್ ಆರು. ಊರಾಚೆ, ಊರು ಪ್ಲಸ್ ಆಚೆ. ಮನೆಗೆರಡು, ಮನೆಗೆ ಪ್ಲಸ್ ಎರಡು. ಮತ್ತೀಗ, ಮತ್ತೆ ಪ್ಲಸ್ ಈಗ. ನಮ್ಮೂರು, ನಮ್ಮ ಪ್ಲಸ್ ಊರು. ನೆಲವಿಗ, ನೆಲ ಪ್ಲಸ್ ಈಗ. ಇಲ್ಲಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಉಳಿವು, ಅಳಿವು. ತಪ್ಪು, ಸರಿ. ಏರಿ, ಇಳಿ. ತಂಪು, ಬಿಸಿ. ಬತ್ತು, ಸಲೆ. ನೆಡು, ಕೀಳು. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ತಂಬೆಲರು, ಸಾಯಂಕಾಲದ ಸಮಯದಲ್ಲಿ ತಂಪು ತಂಬೆಲರು ಬೀಸುತ್ತದೆ. ಒಮ್ಮತ, ಶಾಲೆಯ ಚುನಾವಣೆಯಲ್ಲಿ ರಮೇಶನಿಗೆ ಮತ ಹಾಕುವುದೆಂದು ಒಮ್ಮತದಿಂದ ನಿರ್ಧರಿಸಿತು. ಉಳಿವು, ಕೆರೆಯ ಉಳಿವಿಗಾಗಿ ಎಲ್ಲರೂ ಶ್ರಮಿಸಬೇಕು. ಒಡಲು, ಭೂತಾಯಿ ಒಡಲು ಬರಿದಾಗುತ್ತಿದೆ. ಆಗರ, ವನಗಳಿಂದ ಕೂಡಿದ ನೆಲವು ಜಲನಿಧಿಯ ಆಗರವಾಗಿದೆ. ವಿದಾಯ, ನಮ್ಮ ಶಾಲೆಯ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಿದಾಯ ಹೇಳಿದೆವು. ಥಳಥಳ ಫಳಫಳ ಇಂತಹ ಐದು ಪದಗಳನ್ನು ನಿಮ್ಮ ನೆನಪಿನಿಂದ ಬರೆಯಿರಿ. ಸರಸರ, ಫಟಫಟ, ಘಮಘಮ, ಢನಢನ, ಧಗಧಗ.
ಈ ಕೆಳಗಿನ ಗಾದೆ ಹೇಳಿಕೆ ಮಾತುಗಳನ್ನು ಪೂರ್ಣಗೊಳಿಸಿ. ಉಪ್ಪು ತಿಂದವ ನೀರು ಕುಡಿಯಲೇಬೇಕು. ಮನೆಗೊಂದು ಮರ, ಊರಿಗೊಂದು ವನ. ಹಸಿರೇ ಉಸಿರು. ಮರದಿಂದ ಮಳೆ, ಮಳೆಯಿಂದ ಬೆಳೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.